ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ನಾನು ನಮ್ಮ ಅಕ್ಕನ ಊರಿಗೆ ಹೋಗಿದ್ದೆ. ಅಲ್ಲಿ ಒಂದು ಆಚರಣೆ ಇದೆ. ಅವ್ರ ಊರಲ್ಲಿ ಪುರಾತನ ಕಾಲದಿಂದಲೂ ಒಂದು ಪದ್ಧತಿ ಇದೆ. ಏನೆಂದರೆ ಎಡೆ ಅಂತ ಹಾಕ್ತಾರೆ ಆ ಊರಿನ ಎಲ್ಲರೂ ಗ್ರಾಮದ ಜನರು. ಅದು ಯಾವಾಗ ಹಾಕ್ತಾರಂದರೆ ಹಬ್ಬದ ದಿನ ಒಂದು ದಿವ್ಸ ಹಾಕ್ತಾರೆ. ಅದರ ಜೊತೆಗೆ ಅವರು ಹರಕೆನೂ ಹೊತ್ತಿರ್ತಾರೆ. ಆಮೇಲೆ ಅವ್ರವ್ರ ಏನೇನೋ ಬೇಡಿಕೆ ಇರ್ತವೆ. ಆ ಬೇಡಿಕೆ ಈಡೇರಿಸಿಕೊಳ್ಳಲು ಈ ಥರ ಒಂದು ಎಡೆ ಹಾಕ್ತೀವಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡಿರ್ತಾರೆ. ಆ ಕಾರಣದಿಂದ ಒಂದು ದೇವಸ್ಥಾನದ ಮುಂದೆ ಒಂದು ಮರ ಇದೆ. ಆ ಮರದಲ್ಲಿ ಎಡೆ ಅಂತ ಹಾಕ್ತಾರೆ. ಆ ಎಡೆ ಯಾವ ರೀತಿ ಹಾಕ್ತಾರೆ ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಡುತ್ತೇನೆ. ಅದಕ್ಕಿಂತ ಮೊದಲು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಲೈಕು ಮತ್ತು ಶೇರ್ ಮಾಡಿ. ನನ್ನ ಅಕ್ಕನ ಮಗನಿಗೆ ಆರೋಗ್ಯ ಅವಾಗವಾಗ ಹದಗೆಡೋದು. ಆ ಕಾರಣದಿಂದ ಅವರು ಎಡೆ ಹಾಕ್ತೀವಿ ಆರೋಗ್ಯ ವಾಸಿ ಆಗಿ ಆದರೆ ಅಂತ ಒಂದು ಬೇಡಿಕೆ ಮಾಡಿಕೊಂಡಿದ್ದರಂತೆ. ಆ ಕಾರಣದಿಂದ ಅವರು ಎಡೆ ಹಾಕಿದರು. ಎಡೆ ಎಂದರೆ ಆ ಊರಲ್ಲಿ ಏನು ಮಾಡ್ತಾರೆ ಅಂದರೆ ಮೊಸರು ಅನ್ನ ಎಡೆ ಇರುತ್ತೆ, ಪಾಯಸ ಅನ್ನ ಸಾಂಬಾರು ಎಡೆ ಇರುತ್ತೆ, ಅದೇ ರೀತಿ ಹೋಳ್ಗೆ ಎಡೆ ಅಂತ ಇರುತ್ತೆ. ಅದನ್ನು ಅವರೆಲ್ಲ ಏನು ಮಾಡ್ತಾರೆ, ಹೋಳ್ಗೆ ಎಡೆ ಮಾಡಿದರು ನಮ್ಮ ಅಕ್ಕ ಮನೆಗೆ. ನಾನು ಹೋಗಿದ್ದೆ. ಸ್ನೇಹಿತರೆ, ಇದು ಯಾವ ರೀತಿ ಎಂದರೆ ಪುರುಷರು ಮಾತ್ರ ಎಡೆ ಹಾಕೋದು, ಪುರುಷರು ಮಾತ್ರ ಪೂಜೆ ಮಾಡೋದು, ಪುರುಷರು ಮಾತ್ರ ಊಟ ಮಾಡೋದು. ಅಷ್ಟು ಬಿಟ್ಟರೆ ಮಹಿಳೆಯರು ಊಟನೂ ಮಾಡಲ್ಲ, ಪೂಜೆನೂ ಮಾಡಲ್ಲ. ಅದೇ ರೀತಿ ಪುರುಷರು ಯಾವ ರೀತಿ ಅಂದರೆ ಸ್ನಾನ ಮಾಡಿರಬೇಕು, ಅದರ ಜೊತೆಗೆ ನಾನ್ ವೆಜ್ಜು ಡ್ರಿಂಕ್ಸು ಆಲ್ಕೋಹಾಲ್ ತಗೊಂತಾರಲ್ಲ ಅವೆಲ್ಲ ಏನೂ ಮಾಡಿರಬಾರ್ದು. ಅಂಥವ್ರು ಮಾತ್ರ ಊಟ ಮಾಡೋದು, ಅಂಥವ್ರಿಗೆ ಮಾತ್ರ ಇಲ್ಲಿ ಅವಕಾಶ ಇರುತ್ತದೆ ಈ ಊರಿನ ಪದ್ಧತಿಯ ಪ್ರಕಾರ. ಆ ಕಾರಣದಿಂದ ನಮ್ಮ ಅಕ್ಕ ಮನೆಗೆ ಹೋಳ್ಗೆ ಮಾಡಿದರು. ಅದನ್ನೆಲ್ಲ ತಂದು ಈ ದೇವರಲ್ಲಿ ಇದೈತಲ್ಲ ಮರ, ಮರಕ್ಕೆ ಒಂದು ಸೀರೆ ಸುತ್ತ ಸುತ್ತುತ್ತಾರೆ. ಕಟ್ಟಿ ನೆರಿಗೆ ಥರ ಕಟ್ಟಿಬಿಟ್ಟು ಅದಕ್ಕೆಲ್ಲ ಪೂಜೆ ಪುನಸ್ಕಾರ ಎಲ್ಲ ಮಾಡ್ತಾರೆ, ಬಳೆ ಕಟ್ತಾರೆ, ಪ್ರತಿಯೊಂದು ಕಟ್ಟಿಬಿಟ್ಟು ಮೂರು ಎಲೆ ಹಾಕ್ತಾರೆ. ಮೂರು ಎಲೆಗೆ ಅವ್ರು ಏನೇನು ಅಡುಗೆ ಮಾಡ್ಕೊಂಬಂದಿರ್ತಾರೋ ಎಲ್ಲವನ್ನು ತಂದು ಹಾಕ್ತಾರೆ. ಹಾಕ್ಬಿಟ್ಟು ಮತ್ತೆ ಇನ್ನೊಂದು ಸಲ ಎಲ್ಲ ಪೂಜೆ ಮಾಡ್ತಾರೆ. ಪೂಜೆ ಆದಮೇಲೆ ನೈವೇದ್ಯ ಇಟ್ಟ ಮೇಲೆ ಅಲ್ಲಿನ ಜನರ ಸ್ಥಳೀಯ ಜನರನ್ನೆಲ್ಲ ಕರೀತಾರೆ. ಅವ್ರೇನು ಮಾಡ್ತಾರೆ, ಬಂದು ಬಂದು ಊಟ ಮಾಡ್ತಾರೆ. ಅವ್ರು ಎಷ್ಟೆಷ್ಟಾಗುತ್ತೋ ಅವ್ರ ಕೈಗೆ ಎಷ್ಟಾಗುತ್ತೋ ಅಷ್ಟು ಊಟ ಮಾಡ್ತಾರೆ. ಅದೇ ಪ್ಲೇಸಲ್ಲೇ ಊಟ ಮಾಡ್ತಾರೆ, ಮತ್ತೆ ಎಲೆನೂ ಚೇಂಜ್ ಮಾಡಲ್ಲ. ಇಲ್ಲಿ ಒಬ್ಬ ಹೊಟ್ಟೆ ತುಂಬ ಊಟ ಮಾಡಿದ ಮೇಲೆ ಮತ್ತೆ ಇನ್ನೊಬ್ಬ ಅದೇ ಪ್ಲೇಸಲ್ಲಿ ಬಂದು ಕೂರ್ತಾನೆ, ಅವನಿಗೆ ಮತ್ತೆ ಬಡಿಸ್ತಾರೆ. ಮತ್ತೆ ಅವನು ಹೊಟ್ಟೆ ತುಂಬಿದ ಮೇಲೆ ಇನ್ನೊಬ್ಬ ಬರ್ತಾನೆ. ಮತ್ತೆ ಒಟ್ಟು ಅವ್ರು ಏನು ಅಡುಗೆ ತಂದಿರ್ತಾರೋ ಆ ಪೂರ್ತಿ ಖಾಲಿ ಆಗೋ ತನಕ ಆ ಅಡುಗೆನ ಬರೋರಿಗೆಲ್ಲ ಕರ್ದು ಕರ್ದು ಕರೆದು ಊಟಕ್ಕೆ ಇಟ್ಟು ಅವ್ರಿಗೆ ಸಂತೃಪ್ತಿ ಪಡಿಸ್ತಾರೆ. ಇದು ಈ ಊರಿನ ಆಚರಣೆ.